ಹಾಯ್, ನಮಸ್ತೆ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಶನಿವಾರ ಸಂಜೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ನಾವು ನಮ್ಮ ಮನೆ ದೇವರಿಗೆ ಹೊರಟಿದ್ದೀವಿ. ಸಂಜೆ ಅಂದರೆ ರಾತ್ರಿ ಒಂಬತ್ತು ಗಂಟೆ ಟ್ರೈನ್ ಇದು. ಹುಣಸೂರಿಂದ ನಾವು ಮೈಸೂರಿಗೆ ಬಂದ್ವಿ. ನೋಡ್ತಾ ಇದ್ದೀರಾ ರೈಲಲ್ಲಿ ಆಲ್ರೆಡಿ ಇದು ಸ್ಲೀಪಿಂಗ್ ಕೋಚು ಕೂತ್ಕೊಂಡಿದ್ದೀವಿ. ನಮ್ಮ ಮನೆಯವರು, ತಂಗಿ ಮಗಳು, ನಾನು ಬಂದಿರುವಂಥದ್ದು. ನೋಡ್ತಾ ಇದ್ದೀರಾ ರೈಲಿನ ಪ್ರಯಾಣ ಒಂಥರ ಖುಷಿ ಅನಿಸುತ್ತೆ. ಬಸ್ಗಿಂತನೂ ಕೂಡ ರೈಲಲ್ಲಿ ಒಂದು ಜರ್ನಿ ಪ್ರಯಾಣ ಏನಂತೀವೋ ಒಂಥರ ಚೆನ್ನಾಗಿರುತ್ತೆ. ತುಂಬ ಟಯರ್ಡ್ ಅಂತ ಕೂಡ ಅನಿಸೋದಿಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸಿ, ನಿಮ್ಗೆ ಹೇಗೆ ಅನಿಸುತ್ತೆ, ಬಸ್ ಜರ್ನಿ ಚೆನ್ನಾಗಿರುತ್ತಾ ಇಲ್ಲ ರೈಲಲ್ಲಿ ಪ್ರಯಾಣ ಚೆನ್ನಾಗಿರುತ್ತಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಒಂದು ಮೂರು ಭಾಗವಾಗಿ ನನಗೆ ನಮ್ಮ ಮನೆಯ ದೇವ್ರ ದರ್ಶನ, ಅಲ್ಲಿಂದ ನಾನು ಎಲ್ಲೋದೆ, ನನ್ನ ಬದುಕಿನಲ್ಲಿ ಮೂರನೇ ಬಾರಿ ನನಗೆ ಹೇಗೆ ಒಂದು ಮಹಿಮೆನ ಮಾಡಿದ್ರು ಅನ್ನುವಂತಹದ್ದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ರೈಲ್ವೆ ಸ್ಟೇಷನ್ ಹಾಗೆ ವ್ಯೂನ ತೋರಿಸ್ತಾ ಇದ್ದೀನಿ. ಹಾಗೆ ಟ್ರೈನಲ್ಲೊಬ್ಬರು ನಮ್ಮ ಜೊತೆ ಪ್ರಯಾಣ ಶುರು ಮಾಡಿದ್ರು. ಒಂದು ಸೆವೆಂಟಿ ಏಜ್ ಆದಂಥ ಒಬ್ಬ ವ್ಯಕ್ತಿಯವರು ಏಕಾದಶಿಯ ಬಗ್ಗೆ ಎಷ್ಟು ಮಹತ್ವದ ಮಾಹಿತಿಗಳನ್ನ ಅವ್ರು ಮಾತಾಡಿದ್ರು ಅಂತೇಳಿ ಕೆಲವು ಸ್ವತಃ ಅವರೇ ಮಾತಾಡಿರೋ ಆಡಿಯೋ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವು ಭಾಗದಲ್ಲಿ ನ್ಯಾಚುರಲಾಗಿ ಸೌಂಡನ್ನು ಬಿಟ್ಟಿದ್ದೀನಿ, ಕೆಲವು ಭಾಗದಲ್ಲಿ ಮಾತ್ರ ನಾನು ಮಾತಾಡಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ನಮ್ಮ ಪಕ್ಕ ಕೂತಿದ್ದಾರೆ ನೋಡಿ ನನ್ನ ಎಡಭಾಗದಲ್ಲಿ. ತುಂಬ ತುಂಬಾ ದೈವ ಏನಂತಾರಲ್ಲ, ಆಧ್ಯಾತ್ಮಿಕ ಚಿಂತನೆ ಉಳ್ಳಂಥವರು. ಅವರು ಒಂದು ಒಳ್ಳೆಯ ಜಾಬಲ್ಲಿದ್ದು ಈಗ ರಿಟೈರ್ಡ್ ಲೈಫ್ನ ಲೀಡ್ ಮಾಡ್ತಾ ಇರುವಂಥವರು. ಭಗವಂತನ ಬಗ್ಗೆ ಅದೆಷ್ಟು ಅಗಾಧವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಅವರ ಮಾತಿನ ಮೂಲಕ ನಾವೆಲ್ಲರೂ ಕೂಡ ಕೇಳೋಣ. ಸ್ವಲ್ಪ ವಾಯ್ಸು ರೈಲು ಅಂದರೆ ಸ್ವಲ್ಪ ಶಬ್ದಗಳಿರುತ್ತೆ, ಆದರೂ ಅದನ್ನೆಲ್ಲ ಇಗ್ನೋರ್ ಮಾಡಿ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಳ್ತೀನಿ. ಮನೆಯವರು ಅವರ ಒಂದು ಊಟದ ನಂತರ ಟ್ಯಾಬ್ಲೆಟ್ಸ್ಗಳನ್ನ ನೋಡ್ಕೊಳ್ತಾ ಇದ್ದಾರೆ. ಇನ್ನು ಟ್ರೈನಲ್ಲಿ ಪ್ರಯಾಣ ಅಂದರೆ ಅದು ನಮ್ಮ ಮೈಸೂರು, ಮಂಡ್ಯ ಈ ಸೈಡ್ ಪ್ರಯಾಣ ಅಂತ ಹೇಳಿದ್ರೆ ಮದ್ದೂರು ವಡೆ ಅಂತೂ ನಾವು ಟ್ರೈನಲ್ಲಿ ತಿನ್ನೋಕ್ಕೆ ತುಂಬ ಇಷ್ಟಪಡ್ತೀವಿ. ಅದೇ ರೀತಿ ತಗೊಂಡ್ವಿ. ತುಂಬ ಟೇಸ್ಟಿ ಕೂಡ ಇತ್ತು. ಇನ್ನೆಲ್ಲೂ ಸಿಗಲ್ಲ ನಮಗೆ, ನಮ್ಮ ಸೈಡ್ ಮಾತ್ರನೇ. ರೈಲು ಪ್ರಯಾಣ ಬೇರೆ ಕಡೆ ಎಲ್ಲ ಶುರು ಮಾಡ್ಕೊಂಡ್ವಲ್ಲ, ಅದೆಲ್ಲೂ ಸಿಗೋದಿಲ್ಲ. ಆದರೆ ಮೈಸೂರು
ರಾತ್ರಿ ಹೋಮ ಭಾಳ ಶ್ರೇಷ್ಠ है. ರಾತ್ರಿ ಹಾಂ.
ಕೂಡ. ನಾನು ನೋಡ್ತಾ ಇದ್ದೀರಾ.
ನೀವು ವರ್ಷ ವರ್ಷ ಬರ್ತೀರಾ?
ಬರ್ಲಿ, ನಾವು ಬರಲಿಲ್ಲ ಅಂದ್ರೂ ನಡೀತದೆ. ಯಾಕಂದ್ರೆ ನಾವು ಏಕಾದಶಿ ಉಪವಾಸ ಮಾಡ್ತೇವೆ.
ಹಾಂ,
ಯಾರು ಏಕಾದಶಿ ಉಪವಾಸ ಮಾಡ್ತಾರಲ್ಲ ಅಲ್ಲಿ ಕೂತಿರ್ಲಿಕ್ಕೇನೆ ಅವ್ರಿಗೆಲ್ಲ ಭಾರತದೊಳಗೆ ಎಲ್ಲ ಎಷ್ಟು ನದಿ ಅವೆ ಅಷ್ಟು ನದಿ ಸ್ನಾನದ ಫಲ ಇರ್ತದೆ, ಪುಣ್ಯ ಬಂದು.
ಪುಣ್ಯ ಸಿಗುತ್ತೆ. ಎರಡು ಏಕಾದಶಿನೂ ಮಾಡ್ತೀರಾ ತಿಂಗಳಲ್ಲಿ?
ಇಪ್ಪತ್ನಾಲ್ಕು ಏಕಾದಶಿ ವರ್ಷದ್ದು ಎಲ್ಲರೂ
ಅದೇ ಅದೇ ತಿಂಗಳಲ್ಲಿ ಎರಡು ಏಕಾದಶಿನೂ ಮಾಡ್ತೀರಾ?
ಮಾಡ್ತೇವೆ. ಪ್ರಾಣ ಹೋದ್ರೂ ಬಿಡುದಿಲ್ಲ ಅದು. ಯಾಕಂದ್ರೆ ಭಾರಿ ದೊಡ್ಡ ಬಲ ಅದ ಏಕಾದಶಿ.
ನೀವು ಯಾವ ಜನ?
ನಾವು ಬ್ರಾಹ್ಮಿನ್ಸ್ ವೈಷ್ಣವ.
ಹಂಗಾರೆ ಬಿಡಿ, ಅದು ನಿಮ್ಮ ರಕ್ತದಲ್ಲೇ ಬಂದ್ಬಿಟ್ಟಿರುತ್ತೆ. ಅದು ನಿಮ್ಮ ರಕ್ತದಲ್ಲೇ ಬಂದ್ಬಿಟ್ಟಿರುತ್ತೆ.
ಹಾ ಅಲ್ಲ, ರಕ್ತದಲ್ಲಿ ಬಂದ್ರು ಆ ಜೀವಕ್ಕೆ ಯೋಗ್ಯತಾ ಇರ್ಬೇಕಲ್ಲ.
<laughs>
ಈಗ ರಕ್ತದಲ್ಲಿ ಬಂದಿರ್ಬೇಕು. ಈಗ ಎಲ್ಲಾ ಜೀವಕ್ಕೆ ಯೋಗ್ಯತೆ ಇರುದಿಲ್ಲ. ದೇವ್ರು ಯಾರಿಗೆ ಯೋಗ್ಯತಾ ಇರ್ತದೆ ಅವ್ರು ಎಷ್ಟ ತಗೋತಾನೆ, ಇಲ್ಲಾಂದ್ರೆ ತೊಗೊಂಬುದಿಲ್ಲ ಅವ.
ಹೌದು.
ಈಗ ನನ್ನ ಹೆಂಡತಿನ ಕರೆದೆ, ಬಾ ನಿನ್ಗೂ ಕಾರ್ತಿಕ ಸ್ನಾನ ಮಾಡ್ತೀನಿ.
ಹ್ಮ್
ಆಕಿಗೆ ಲಭ್ಯ ಇಲ್ಲ, ಆಕಿ ಪಾಪ ತೊಳಿಲಿಕ್ಕೆ ಒಲ್ಲೆ ಅಂದ್ಲು ಗಂಗಾ, ಆಕಿ ಅಲ್ಲೇ ಇರ್ಲಪ್ಪ ನೀ ಬಾ ಅಂತ ಹೇಳಿ.
ಹ್ಮ್
ಹಂಗ ಅವ್ರಿಗೆ ಲಭ್ಯ ಇರ್ಬೇಕು ಅವ್ರಿಗೆ.
ಹ್ಮ್ ನಂದು
ಎರಡೆರಡು ಏಕಾದಶಿ ಮಾಡ್ತೇವೆ ನಾವು.
ತಿಂಗಳಿಗೆ
ಎರಡು ಏಕ ಈಗ ನೋಡ್ರಿ ನೆಕ್ಸ್ಟ್ ಬರ್ತದಲ್ಲ ಸರ್ ನವಂಬರ್ದಾಗ.
Next year November.
ಹಾ ಇದೆ ಈಗ ಈ ನವಂಬರ್ ಟ್ವೆಂಟಿ ಸೆವೆಂತ್ ಎರಡನೇ ಏಕಾದಶಿ.
ಈಗ ಈಗ ನವೆಂಬರಲ್ಲಿ ಬರುತ್ತೆ. ತಿಂಗಳಿಗೆ ಎರಡು ಏಕಾದಶಿ ಬರುತ್ತೆ. ಈ ಸಲ ಬಂದೆ ಬಂದೆ
ಎರಡು ಏಕಾದಶಿ ಬಂದವು, ಒಂದು ಬರ್ತಿರ್ತದೆ, ಎರಡು ಏಕಾದಶಿ. ಎರಡನೇ ಏಕಾದಶಿ ಮಾಡಿದ್ರೆ ನಿಮಗೆ ಒಂದು ನೂರು ಅಶ್ವಮೇಧ ಯಾಗ ಮಾಡಿದ ಫಲ ಅದು. ನೀವು ಒಂದೇ ಅಶ್ವಮೇಧ ಯೋಗ ಮಾಡೋದ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಬೇಕಾ ಅದು, ಅಷ್ಟು ಪ್ರಿಪರೇಷನ್ಸ್ ಬೇಕದಕ್ಕೆ.
ಹೇಳಿದ್ದೀನಲ್ಲ
ಹಾಂ ಹಾಂ
ಹೇಳಿದ್ದೀನಲ್ಲ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ಅದ್ರ ಬಗ್ಗೆ ಹೇಳಿದ್ದೀನಿ.
ಹಾ ಯಾರಿಗೆ ನೌಕರಿ ಸಿಗುದಿಲ್ಲ ಅವರು ಉಪ ಉಪವಾಸ ಮಾಡಿ ಬೇ ಬೇಡ್ಕೋಬೇಕು.
ಹ್ಞೂ
ಯಾರಿಗೆ ಚಲೋ ವರ ಬೇಕಾಗ್ತಲ್ಲ, ಕನ್ಯಾ ಬೇಕಾಗ್ತಲ್ಲ, ಅವ್ರು ಬೇಡ್ಕೋಬೇಕು ಉಪವಾಸ ಮಾಡಿ. ಅವ್ರು ದೇವ್ರಿಗೆ ಮಾಡ್ತಾರೆ. ಅವ ಎಲ್ಲಿವರೆಗೂ ಉಪವಾಸ ಮಾಡುದಿಲ್ಲ ಅಲ್ಲಿವರೆಗೂ ನಾ ಭಕ್ತ ಅಂತ ಹೇಳಿ ಸ್ವೀಕಾರ ಮಾಡುದಿಲ್ಲ ಅಂತ ಹೇಳೋ. ಎಂದ ನೀವು ಉಪವಾಸ ಮಾಡ್ತೀಯ ಅವಾಗ ಅಂತ ತಿಳ್ಕೊತಾನೆ ಇವ ನನ್ನ ಭಕ್ತ ಅಂತ ಹೇಳಿ.
ವಿಷ್ಣು
ಭಕ್ತ.
ವಿಷ್ಣು
ಸುಮ್ಮನೆ ಒಂದು ನಾಲ್ಕು ಮಂತ್ರ ಅಂದೆ, ಒಂದಿಷ್ಟು ಹಣ್ಣು ನೈವೇದ್ಯ ಇಟ್ಟು ಎಲ್ಲರೂ ಮಾಡ್ತಾರೆ, ನೀ ನಿಂದೇನು ಅಂತಂತ
ಹೌದೌದು.
ದೇಹ ದಂಡಿಸ್ಕೋಬೇಕಲ್ಲ, ನಮ್ಮ ದೇಹ ದಂಡಿಸ್ಕೋಬೇಕು.
ದೇಹ ದಂಡಿಸ್ಬೇಕಲ್ಲ. ನಿದ್ದೆ ಬರ್ಲಿಕ್ಕೆ ಹತ್ಬಿಟ್ಟು ಆಮೇಲೆ ನನಗೆ ಹೆದರಿಕೆ ಬಂತು, ಮುಂಜಾನೆ ದೇವ್ರ ಪೂಜೆ ಆಗ್ಲಿಕ್ಕಿಲ್ಲ, ಆಮೇಲೆ ನಾನು ನಿದ್ದೆಗೆಟ್ರೆ ಅಂತ ಹೇಳಿ ಒಂದು ಎರಡು ತಾಸು ಮಲ್ಕೊಂಡ್ಬಿಟ್ಟೆ.
ಹಾಂ
ಮಲ್ಕೊಂಡ್ಬಿಟ್ರೆ ಎಷ್ಟು ಲಾಸ್ ಆತಂದ್ರೆ ನನಗೆ ಒಂದು ಸಾವಿರ ಅಶ್ವಮೇಧ ಯೋಗ, ಒಂದು ನೂರು ರಾಜಯೋಗ ರಾಜಸೂಯ ಯೋಗ ಮಾಡಿದ ಫಲ ಹೋಗ್ಬಿಡ್ತು.
ಹ್ಞೂ
ಅಷ್ಟು ಫಲ ಕಳ್ಕೊಂಡೆ. ಬರೇ ಒಂದು ಅಷ್ಟು ಸ್ವಾರ್ಥಿ ಇರ್ತೇವೆ ಅಂತ ಹೇಳ್ತಾರೆ. ನಿದ್ದೆ ಬಿಡುದಿಲ್ಲ, ಊಟ ಮಾಡುದಿಲ್ಲ.
ಮನುಷ್ಯ ಬೇಕಾದ್ರೆ ಉಪವಾಸ ಇರ್ಬೋದು, ನಿದ್ರೆ ಮಾಡೋದ್ರಲ್ಲಿ ಇರೋಕ್ಕಾಗಲ್ಲ, ಕಷ್ಟ.
ಹಾ ನಿದ್ದೆ ಮಾಡ್ಲಿಕ್ಕೆ ಅವ್ರಲ್ಲ ಆಗುಲ್ಲ.
ಹ್ಮ್
ಇಲ್ಲ, ಇವಾಗ ನೀವು ಶಾಸ್ತ್ರ ಪ್ರಕಾರ ಹೇಳ್ತೀರಾ, ಆಸ್ ಪರ್ ನಮ್ಮ ಇದ್ರ ಪ್ರಕಾರ ಹನ್ನೆರಡು ಗಂಟೆ ಆದಂದ್ರೆ ನೆಕ್ಸ್ಟ್ ಡೇ ಕನ್ವರ್ಟ್ ಆಗ್ಬಿಡುತ್ತಲ್ಲ, ಅಲ್ಲಿ ಗಂಟೆ ಇರ್ಬೋದು ಉಪವಾಸ ಇದ್ದು.
ಸೂರ್ಯ ಉದಯ ಆಗಬೇಕಾದ್ರೆ ಯಾವ ತಿಥಿ ಇರ್ತದಲ್ಲ ಅದೇ ತಿಥಿ ಮರುದಿವಸ ಸೂರ್ಯ ಉದಯ ಆಗೋರ್ಗು ಇರ್ತದೆ.
ಉದಯ ಉದಯ
ಹಾಂ,
ಉದಯ ಉದಯ ಟೈಮು ಲೆಕ್ಕ.
ಇದೇ ಟೈಮ್ದಾಗ
ಯಾವ ನಕ್ಷತ್ರ ತಿಥಿ ಇರುತ್ತೋ ಉದಯ ಟೈಮು ಅದೇ ಲೆಕ್ಕ.
ಅದೇ ಲೆಕ್ಕ ಇರ್ತದೆ.
ಅದಕ್ಕೆ ಈ ಸಲ ತುಳಸಿ ಹಬ್ಬ ಎರಡೆರಡು ದಿನ ಬಂದರೂ ಕನ್ಫ್ಯೂಸ್ ಆಯಿತು ಜನಕ್ಕೆ.
ನಾವು ನೋಡ್ರಿ, ದಿವಸ ತುಳಸಿಗೆ ಸ್ನಾನ ಮಾಡಿ ಸಂಧ್ಯಾವನೆ ಮಾಡಿ ನೀರು ಹಾಕ್ತೇವೆ. ಆಮೇಲೆ ತುಳಸಿಗೆ ಸ್ತವರಾಜ ಅಂತೇವಿ, ತುಳಸಿ ಸ್ತೋತ್ರ ಅಂತೇವಿ, ತುಳಸಿ ಕವಚ ಅಂತೇವಿ. ತುಳಸಿ ತುಳಸಿ ಅಂತಲ್ಲ, ತುಳಸಿ ಕವಚ, ಮಂಗಳ ತುಳಸಿ ಸ್ತೋತ್ರದ, ತುಳಸಿ ಕವಚದ, ತುಳಸಿ ಸ್ತವರಾಜದ, ತುಳಸಿ ಉಪನಿಷತ್ತು ನಾಲ್ಕವ.
ಮಂಗಳಾಷ್ಟಕ, ತುಳಸಿ ಮಂಗಳಾಷ್ಟಕ ಅಂತ ಬರಲ್ವಾ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈ ಕಾರ್ತಿಕ ಮಾಸದಾಗ ಭಾಳ ಶ್ರೇಷ್ಠ.
ನೀವೇನು ಜಾಬ್ ಮಾಡ್ತಿದ್ದೀರಾ?
ನಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಾಗಿದ್ದೆ, ರಿಟೈರ್ ಆಗಿ.
ರಿಟೈರ್ಡ್ ಅಂದರೆ ಮಕ್ಕಳು ಈಗ ನಿಮಗೆಲ್ಲ?
ಮಗನೂ ಎಸ್ ಬಿ ಐದಾಗಿದ್ದಾನೆ, ಅವನು State Bank of India engineer ಇದ್ದಾನೆ.
ಓ
ಪ್ರೈವೇಟ್ನಾಗಿದ್ದ. ನಾ ಹೇಳಿದೆ ಬೇಡಪ್ಪ, ಗೌರ್ಮೆಂಟ್ ಜಾಬ್ ಇದು ಸ್ಟೇಟ್ ಬ್ಯಾಂಕು, ಇಲ್ಲಿ ಸರ್ವಿಸ್ ಕಂಡೀಷನ್ಸ್.
ಹೌದು. ಮೈಸೂರಿಂದ ಹೊರಟಿದ್ದು ನಾವಲ್ವಾ, ರಾಣಿಬೆನ್ನೂರು ತಲುಪೋದು ಬೆಳಗಿನ ಜಾವ ನಾಲ್ಕು ಗಂಟೆ ಆಯಿತು. ಇದು ನಾವು ರೈಲಿಂದ ಇಳಿದಾಗ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಚಳಿ ಇತ್ತು, ಫೇಸೆಲ್ಲ. ನಾನು ಒಳ್ಳೆ ನಿದ್ರೆ ಬಂತು, ಮಲಗಿದ್ದೆ. ನಾಲ್ಕು ಗಂಟೆ ಆಯಿತು ನಾವು ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ಗೆ ಇಳಿದ ಅಂಥ ಸಮಯ ಬಂದು ನಾಲ್ಕು ಗಂಟೆ ಆಯಿತು. ಆನಂತರ ಅಲ್ಲಿಂದ ನಾವು ನಮ್ಮ ಮನೆ ದೇವ್ರಿಗೆ ಹೋಗಬೇಕಲ್ಲ, ವ್ಯವಸ್ಥೆ ಆಗಬೇಕು. ನಾವು ಆಟೋನ ಬುಕ್ ಮಾಡಿಕೊಂಡ್ವಿ. ನಮಗೆ ಮನೆ ದೇವರು ಮೈಲಾರಲಿಂಗೇಶ್ವರ, ಅಂದರೆ ದೊಡ್ಡ ಮೈಲಾರ ಮತ್ತು ದೇವರ ಗುಡ್ಡ ಅಂತ ಹೇಳ್ತೀವಿ. ಅಲ್ಲೇ ಅಕ್ಕಪಕ್ಕ ಇರುವಂತಹ ಒಂದು ಫಸ್ಟು ದೇವ್ರ ಗುಡ್ಡಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಆದ್ದರಿಂದ ದೇವ್ರ ಗುಡ್ಡಕ್ಕೆ ಆಟೋ ಪೂರ್ತಿಯಾಗಿ ನಾವು ಎಲ್ಲೆಲ್ಲಿ ದೇವಸ್ಥಾನ ಅಲ್ಲಿ ನೋಡ್ತೀವಿ ಅಲ್ಲೆಲ್ಲ ತೋರಿಸ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ತಂದುಬಿಡುವಂತೆ ನಾವು ಬುಕ್ ಮಾಡಿಕೊಂಡ್ವಿ.
ಆ ಕಡೆನೇ ಇತ್ತು, ನೀವು ಹಿಂಗೆ ಬಂದ್ಬಿಟ್ಟಿದ್ದೀರಿ. ಓ, ಸ್ಟೇಷನ್ ಅಲ್ಲ ಆ ಕಡೆ, ಡೋರ್ ಆ ಕಡೆ.
ಆಟೋದವರು ಕೂಡ ಒಂದು ಹುಡುಗ, ತುಂಬ ಒಳ್ಳೆ ಹುಡುಗ ಸಿಕ್ತ ನಮಗೆ. ಆಟೋ ಕರ್ಕೊಂಡು ಹೋಗುವಂಥ ಹುಡುಗ ತುಂಬ ಚೆನ್ನಾಗಿ ತೋರಿಸ್ತಾ ಮತ್ತು ಪೇಸೆನ್ಸಿಂದ ಎಲ್ಲೂ ಕೂಡ ನಮ್ಗೆ ಆತ್ರ ಮಾಡಲಿಲ್ಲ, ಎಲ್ಲೂ ಕೂಡ ಅರ್ಜೆಂಟ್ ಮಾಡಿ ನಮ್ಮನ್ನು ಬನ್ನಿ ಅಂತ ಏನೂ ಆ ಹುಡುಗ ಪಾಪ ಕರೀಲಿಲ್ಲ. ತುಂಬ ಒಂದು ಸಲಹೆ ಕೂಡ, ಆತನ ಸಜೆಷನ್ ಕೂಡ, ಇಲ್ಲಿ ಮಾಡಿ ಇಲ್ಲಿ ಬನ್ನಿ ಈ ಥರ ತುಂಬ ಚೆನ್ನಾಗಿ ಹೇಳಿಕೊಟ್ಟ ಹುಡುಗ. ನೀವೇನಾದರೂ ರಾಣಿಬೆನ್ನೂರು ಹಿಂಗೆ ಮೈಲಾರಕ್ಕೆ ಹೋಗುವಂಥವ್ರು ಇಲ್ಲ ಅಂತ ಹೇಳಿದ್ರೆ ಅಲ್ಲಿನ ಸುತ್ತಮುತ್ತ ಕೆಲವು ತುಂಬ ಪ್ರಸಿದ್ಧಿ ದೇವಸ್ಥಾನ ಪ್ರಸಿದ್ಧವಾದ ದೇವಸ್ಥಾನಗಳಿವೆ, ಅಲ್ಲೇನಾದ್ರು ಹೋಗಬೇಕು ಅಂದರೆ ರಾಣಿಬೆನ್ನೂರಲ್ಲಿ ಉಳ್ಕೊಳ್ತೀನಿ ಅಂದರೆ ನೀವು ಆಟೋ ವ್ಯವಸ್ಥೆ ಏನಾದ್ರು ಬೇಕು ಅಂದರೆ ಈ ಹುಡುಗನ ಕಾಂಟ್ಯಾಕ್ಟ್ ಮಾಡಿ.
ಅಯ್ಯಪ್ಪ, ಇಲ್ಲಿ ಇಳಿಯೋದೇ ಹತ್ತದೆ ನೀನು ಇಲ್ಲಿ.
ತುಂಬ ಚೆನ್ನಾಗಿ ನಮ್ಮ ಜೊತೆ ಮಾತಾಡೋದಾಗಲಿ, ಒಳ್ಳೆ ಕಡೆ ಕರ್ಕೊಂಡೋಗಿ ತುಂಬ ಪೇಸೆನ್ಸಿಂದ ನಮ್ಮ ಜೊತೆ ಇರ್ತಾನೆ. ಅವ್ನ ನಂಬರು ಕೂಡ ನಾನು ಕೊಡ್ತೀನಿ ಲಾಸ್ಟಲ್ಲಿ. ಮುಂದಿನ ಮುಂದಿನ ವ್ಲಾಗಲ್ಲಿ ನಾನು ತಿಳಿಸುವಂಥದ್ದನ್ನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ಇದು ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್. ಇಲ್ಲಿಂದ ನಾವೀಗ ಹೊರಗಡೆ ಹೋಗಿ ಆಟೋನ ಹತ್ಕೋಬೇಕು. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ತುಂಬ ಕಡೆ ವಿಡಿಯೋಗಳನ್ನ ಪುಟ್ಟ ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದ್ರಿಂದ ಈ ಭಾಗನ ಫಸ್ಟ್ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಇಂಥ ವಿಡಿಯೋಗಳು ಅನ್ನೋದಾದರೆ ಹೆಚ್ಚು ಲೈಕ್ಗಳನ್ನ ಕೊಡಿ, ಹೆಚ್ಚು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇ ಏನಾದರೂ ನೀವು ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬ್ಯಾಗ್ ನೀನು ಕುಡಿದು ಬ್ಯಾಗ್ ನೀನು ಕುಡ್ದಿದ್ದ ನಾನು ಕುಡಿದು.
ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ, ಎಲ್ಲರೂ ರೈಲ್ವೆ ಸ್ಟೇಷನಲ್ಲಿ ತುಂಬ ಜನ ಮಲಗಿದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ಮುಂದಕ್ಕೆ ಸಾಗೋಣ, ನಡೆದು ಹೋಗ್ತಾ ಇದ್ದೀವಿ. ಇಲ್ಲಿ ಆಟೋಗೆ ತುಂಬ ಡಿಮ್ಯಾಂಡು. ಇದು ರಾಣಿಬೆನ್ನೂರು ರೈಲ್ವೆ ಸ್ಟೇಷನಿಂದ ನಾವು ಏನು ಹಿಂಭಾಗ ಬರ್ತೀವೋ ಅಲ್ಲಿ ರೈಲ್ವೆ ಸ್ಟೇಷನ್ ಆಟೋಗಳಿಗೆ ಎಲ್ಲ ಕಡೆ ಹೋಗೋದಕ್ಕಂತ ಹೇಳೋರು ಹೆಚ್ಚು ದೇವ್ರಗುಡ್ಡ ಮೈಲಾರಕ್ಕೆ ಹೋಗುವಂಥವ್ರು ಇದ್ದಂಥವ್ರು ಇಲ್ಲಿ ಅವ್ರವ್ರು ಮಾತಾಡ್ಕೊಳ್ತಿದ್ದಾರೆ.
ನಡೀರಿ ನೆಕ್ಸ್ಟ್ ಆಟೋ.
ನಾವು ಆಟೋ ಈಗ ಅಲ್ಲಿ ಏನು ಎಲ್ಲೋ ಶರ್ಟ್ ಆ ಹಿಂದೆ ನಿಂತಿದ್ದಾರಲ್ಲ ಹುಡುಗ, ಆ ಹುಡುಗನ ಆಟೋಕ್ಕೆ ನಾವು ಹೋಗ್ತೀವಿ. ಒಂದಿಷ್ಟು ಅಮೌಂಟನ್ನ ಮಾತಾಡ್ಕೊಳ್ತೀವಿ, ಪೂರ್ತಿ ಎಲ್ಲ ತೋರಿಸ್ಕೊಂಡು ಮತ್ತೆ ನಮಗೆ ಇಲ್ಲೇ ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ಗೆ ತಂದು ವಾಪಸ್ ಬಿಡಬೇಕು. ಆ ರೀತಿ ಮಾತಾಡ್ಕೊಳ್ತೀವಿ. ಆದರೆ ಒಳ್ಳೆಯ ಹುಡುಗ, ತುಂಬ ಒಳ್ಳೆಯ ಹುಡುಗ. ಒಂದು ನಂಬರು ಕೂಡ ಕೊಡ್ತೀನಿ, ಸ್ಕ್ರೀನ್ ಮೇಲೆ ಹಾಕ್ತೀನಿ. ಯಾರಾದರೂ ಇಂಥ ಜಾಗಕ್ಕೆ ಹೋದಾಗ, ರಾಣಿಬೆನ್ನೂರು ಹೋದಾಗ ನೀವು ಅವನಿಗೆ ಮುಂಚಿತವಾಗಿ ಹೇಳ್ಕೊಂಡ್ರು ಕೂಡ ನಿಮಗೆ ಅಲ್ಲಿ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳನ್ನ ತೋರಿಸುವಂಥದ್ದನ್ನು ಮಾಡ್ತಾನೆ ಅಂತ ಹೇಳ್ಬೋದು.
ವಾಂತಿ ಬರಂಗೆ ಐತೈತೆ, ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಕುಡಿದ್ಬಿಟ್ರೆ.
ಇಲ್ಲಿ ನಿಂತಿದ್ದಾನೆ ನೋಡಿ, ಅದೇ ಹುಡುಗ.
ಅವ್ರಾದ್ರೆ ಏನ್ ಮಾಡ್ತಾರೆ ಹೇಳ್ರಿ ಈಗ? ಅಷ್ಟಕ್ಕೊಂದ್ ಜನ ಹಚ್ಕೊಂಡು ಮ್ಯಾಲೆ ಬಿಡಲ್ರಿ. ನೀವು ಮೂವರು ಇರಲ್ಲ, ನಾ ಡೈರೆಕ್ಟ್ ಮ್ಯಾಲೆ ಬಿಡ್ತೀನಿ.
ಹ್ಞೂ, ಬೇರೆ ಬೇಲೆ ಹೋಗ್ಬೇಕು, ನಮ್ಮ ಕಾಲಾಗಲ್ಲ.
ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲಾರು ಬೆಂಗಳೂರಿಂದ ಬರ್ತಾರಂಟಿ.
ಹ್ಞೂ.
ಬೆಂಗಳೂರು ನೋಡ, ಹೆಚ್ಚ ಮಾತಾಡ್ಕೆ ಅವ್ರ ಹತ್ರ.
ಇದೇ ನೋಡಿ ಮೈಲಾರ ಗುಡ್ಡದ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನೀವೇನಾದರೂ ನೋಡಿದರೆ, ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಇಲ್ಲಿಗೆ ರೀಚ್ ಆದಾಗ ಒಂದು ಐದು ಗಂಟೆ ಆಗಿತ್ತು. ಆರು ಗಂಟೆ ಆರೂವರೆಗೆ ಗರ್ಭಗುಡಿ ಬಾಗಿಲು ತೆಗಿತಾರೆ ಅಂತ ಹೇಳಿದ್ರು. ಎಲ್ಲರೂ ಮಲಗಿದ್ರು. ಆವರಣದಲ್ಲೂ ಕೂಡ ಹೇಗೆ ಮಂತ್ರಾಲಯದ ಆವರಣಗಳಲ್ಲಿ ಭಕ್ತಾದಿಗಳು ಮಲಗ್ತಾರೋ ಹಾಗೆ ಇಲ್ಲೂ ಕೂಡ ಭಕ್ತರು ಎಲ್ಲ ದೇವಸ್ಥಾನದ ಮುಂದೆ ಅಂಗಳದಲ್ಲಿ ಎಲ್ಲರೂ ಮಲಗಿದ್ರು. ನಾವು ಕೈಕಾಲು ಮುಖ ತೊಳ್ಕೊಂಡು ಇಲ್ಲಿ ಒಂದು ದರ್ಶನ ಮಾಡಿಕೊಂಡು ನಂತರ ಮೈಲಾರಕ್ಕೆ ಹೋಗಿ ಮೈಲಾರದೊಳೆಯಲ್ಲಿ ಸ್ನಾನ ಮುಗಿಸ್ಕೋಬೇಕು ಅಂತ ಹೇಳಿ ಇಲ್ಲಿ ಕೈಕಾಲು ಮುಖ ತೊಳ್ಕೊಂಡ್ವಿ. ತುಂಬ ಚಳಿ ಅಂತ ಏನಿರಲಿಲ್ಲ, ಚೆನ್ನಾಗಿತ್ತು, ಒಂಥರ ಖುಷಿ ಕೊಡ್ತು, ದರ್ಶನ ಚೆನ್ನಾಗಿ ಕೊಡ್ತು. ಗರ್ಭಗುಡಿಲಿ ನನಗೆ ವೀಡಿಯೋಗೆ ಅವಕಾಶನೂ ಕೂಡ ಸಿಕ್ತು. ಮಾಲತೇಶ ಅಂತ ಹೇಳಿ ಮಾಲತೇಶ ಮೈಲಾರ ಲಿಂಗೇಶ್ವರ ಮತ್ತು ಗಂಗಿ ಮಾಳವ ಇಲ್ಲಿ ನೆಲೆಸಿರುವಂಥದ್ದು ತುಂಬ ಪವರ್ಫುಲ್ ಶಕ್ತಿ ಇರುವಂತಹ ಒಂದು ಶಿವಾಲಯ ಅಂತ ಹೇಳ್ಬೋದು. ಮಾಲತೇಶ ಮೈಲಾರಲಿಂಗೇಶ್ವರ ಶಿವನ ಅವತಾರನೇ ಅಲ್ವಾ? ಆದ್ದರಿಂದ ನೋಡ್ತಾ ಇದ್ದೀರಾ, ಮುಖ ತೊಳ್ಕೊಂಡ್ವಿ. ಹಾಗೆ ಮುಖ ತೊಳ್ಕೊಂಡು ಆರೂವರೆಗೆ ಅಂತ ಹೇಳಿದ್ರು ಗರ್ಭಗುಡಿ ತೆರೆಯುವಂಥದ್ದು ಆರೂವರೆಗೆ ಅಂತ ಹೇಳಿದ್ರು. ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಳ್ತಾ ಇದ್ದೀವಿ. ಇದು ಗಂಗಿ ಮಾಳವನ ಒಂದು ಗರ್ಭಗುಡಿ. ಇಲ್ಲಿ ನೋಡಿ ಮುಂಭಾಗದಲ್ಲಿ ಭಕ್ತಾದಿಗಳು ಅಲ್ಲೇ ಮಲಗಿದ್ದಾರೆ. ನಮಗೆ ಮಂತ್ರಾಲಯದಲ್ಲಿ ಹೇಗೆ ಮಲಗುವಂಥ ಒಂದು ಅವಕಾಶ ಆಸೆ ಇರುತ್ತೋ ಅದೇ ರೀತಿ ಇಲ್ಲೂ ಕೂಡ ಭಕ್ತಾದಿಗಳು ಭಗವಂತನ ಸಾನ್ನಿಧ್ಯದಲ್ಲಿ, ಅಮ್ಮನವರ ಸಾನ್ನಿಧ್ಯದಲ್ಲಿ ಮಲಗಬೇಕು ಅಂತ ಹೇಳಿ ಮಲಗಿರುವಂಥದ್ದು. ಕುದುರೆ ಮೇಲೆ ಯುದ್ಧ ಮಾಡ್ತಾ ಇರುವಂಥ ಒಂದು ಫೋಟೋ ನೋಡಿದ್ರಿ, ಅದು ಮಾಲತೇಶ ಮೈಲಾರಲಿಂಗೇಶ್ವರನೇ ಒಂದು ಅದು ಹೆಸರಿನ ಮೂಲಕ ಇಲ್ಲಿ ಪ್ರಸಿದ್ಧಿ ಪಡ್ಕೊಂಡಿದೆ. ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ, ಮಾಲತೇಶ ಮೈಲಾರಲಿಂಗೇಶ್ವರ ಆಗಿರೋದ್ರಿಂದ ಫಸ್ಟ್ ಇಲ್ಲೇ ಬರಬೇಕು, ನೀವು ಅಲ್ಲೇ ದರ್ಶನ ಮಾಡ್ಕೋಬೇಕು ಅಂತ ಹೇಳಿದ್ರು. ಮೈಲಾರಲಿಂಗೇಶ್ವರ ಅಂದರೆ ಭಂಡಾರಕ್ಕೆ ಪ್ರಸಿದ್ಧಿ ಅಲ್ವಾ? ಅಲ್ಲಿ ಸಿಗುವಂಥ ಭಂಡಾರ ಇದೆಯಲ್ಲ, ತುಂಬ ಶಕ್ತಿಯುತವಾದದ್ದು ಅಂತ ಹೇಳ್ಬೋದು. ನಮಗೆ ಮೃತ್ತಿಕೆ ಹೇಗೋ, ನಾವು ರಾಯರಲ್ಲಿ ಮೃತ್ತಿಕೆನ ಹೇಗೆ ಬಳಸೋಕ್ಕೆ ಇಷ್ಟಪಡ್ತೀವೋ, ತುಂಬ ಪವರ್ಫುಲ್ ಒಂದು ಪ್ರಸಾದ ಅಂತ ಹೇಗೆ ಅಂದ್ಕೊಳ್ತೀವೋ ಅದೇ ರೀತಿ ನಮ್ಮ ಮನೆಯ ದೇವರಾದ ಮೈಲಾರಲಿಂಗೇಶ್ವರ ಇಲ್ಲಿ ಮಾಲತೇಶ ದೇವರ ಗುಡ್ಡದಲ್ಲಿ ನೆಲೆಸಿರುವಂಥ ಮಾಲತೇಶ ಮತ್ತು ಗಂಗೆ ಮಾಳವ ಇವರ ಒಂದು ಸಾನ್ನಿಧ್ಯದಲ್ಲಿ ನಮಗೆ ಒಂದು ವಿಶೇಷವಾಗಿ ಸಿಗುವಂಥ ಪ್ರಸಾದ ಅಂತ ಹೇಳಿದ್ರೆ ಭಂಡಾರ. ಭಂಡಾರ ನೀವೆಲ್ಲರೂ ಕೇಳಿರ್ತೀರ, ಗೊತ್ತಿರುತ್ತೆ.
ಗೊತ್ತಿರುವಂಥವ್ರು, ಇಲ್ಲಿ ಸಾನ್ನಿಧ್ಯದಲ್ಲಿ ಅಕ್ಕಪಕ್ಕ ಇರುವಂಥವ್ರು ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯವರು ಪ್ರದಕ್ಷಿಣೆಗಳು ಮಾಡ್ತಾಯಿದ್ದಾರೆ. ವಾಕ್ ಮಾಡುವಂಥ ಸಮಯ ಆಗಿರೋದ್ರಿಂದ ಇಲ್ಲೇ ಭಗವಂತನ ಹೆಸರಲ್ಲಿ ಅವರು ಪ್ರದಕ್ಷಿಣೆ ಮಾಡಿದ್ರು. ಇಲ್ಲಿ ಬಂದು ಉತ್ಸವ ಮೂರ್ತಿ ಕಾಣಿಸ್ತಾ ಇರುವಂತಹ ಒಂದು ದೃಶ್ಯನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಚಂದ್ರ ಎಷ್ಟು ಚಂದ ಕಾಣಿಸ್ತಾ ಇದ್ರು ಅಂತ ಹೇಳಿದ್ರೆ, ನಾವು ಇಲ್ಲಿ ದೇವ್ರ ಗುಡ್ಡಕ್ಕೆ ಬಂದಾಗ ಐದು ಗಂಟೆ, ಒಂದೂವರೆ ಗಂಟೆ ಇಲ್ಲಿ ವೇಟ್ ಮಾಡಿದ್ದೀವಿ, ಕಾದಿದ್ದೀವಿ ನಾವು. ಜನ ಬರ್ತಾನೇ ಹೋಗ್ತಾಯಿದ್ರು, ಎಲ್ಲರೂ ಮಲಗಿದ್ರು. ಸುಮಾರು ಒಂದೂವರೆ ಗಂಟೆ ನಾವು ಅಲ್ಲೇ ಕೂತ್ಕೊಂಡು ಭಗವಂತನ ಧ್ಯಾನ ಮಾಡಿಕೊಂಡು ಒಂಥರ ಖುಷಿ ಕೊಡ್ತಾಯಿತ್ತು. ಚಳಿ ಅಂತ ಏನು ತುಂಬ ಅನ್ನಿಸ್ತಿರ್ಲಿಲ್ಲ, ನಿದ್ರೆ ಬರ್ತಾಯಿತ್ತು. ನನಗಂತೂ ನಿದ್ರೆ ಬರ್ತಿತ್ತು. ನನ್ನ ತಂಗಿ ಮಗಳಾಗಲಿ ನಮ್ಮ ಮನೆಯವರೇ ಆಗಲಿ ಅಲ್ಲೆಲ್ಲ ಕೂತಿದ್ರು.
ಕ್ಷೇತ್ರಕ್ಕೆ ಬಂದಿದ್ದೀವಿ. ಅದು ನಮ್ಮ ಮನೆ ದೇವರ ಕ್ಷೇತ್ರ ಕಾಣಿಸ್ತಾ ಇದೆ. ಈಗ ನಾವು ಟೈಮ್ ಬಂದು ಐದು ಎಷ್ಟು ಐದು ವಾಚ್ ನಡೀತಾ ಇಲ್ವಾ? ಐದು ಐದು ಕಾಲ ಆಗಿದೆ. ನಾವಿವಾಗ ಇದು ಬಂದು ದೇವ್ರ ಗುಡ್ಡ. ನಮಗೆ ದೊಡ್ಡ ಮೈಲಾರ ಹೇಗೋ ಹಾಗೆ ಇದು ದೇವ್ರ ಗುಡ್ಡ. ಇಲ್ಲೂ ಕೂಡ ಮಾಲ್ತೇಶ ಮೈಲಾರಲಿಂಗೇಶ್ವರ ಅಂತ ಹೇಳಿ ಫಸ್ಟ್ ಇಲ್ಲೇ ಬರಬೇಕು ನಾವು, ಅದಕ್ಕೋಸ್ಕರ ಬಂದಿದ್ದೀವಿ. ಬೆಳಗಿನ ಜಾವ ಐದು ಐದು ಕಾಲು ಆಗಿದೆ ಇವಾಗ. ಒಂದು ಆರೂವರೆಗೆ ಇಲ್ಲಿ ದರ್ಶನ ಇದೆ ಅಂತೆ. ದರ್ಶನ ಮಾಡಿಕೊಂಡು ನಂತರ ನಾವು ದೊಡ್ಡ ಮೈಲಾರಕ್ಕೆ ಹೋಗುವಂಥದ್ದನ್ನು ಮಾಡ್ತೀವಿ. ಲಾಗ್ನ ಹಾಗೆ ನಿಮಗೆ ತೋರಿಸ್ತಾ ಮುಂದೆ ಹೋಗ್ತಾ ಇರ್ತೀನಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಬ್ಲಾಗ್ ಅಂತೂ ತುಂಬ ನಿಮ್ಗೆ ಇಷ್ಟ ಆಗುತ್ತೆ, ಯಾಕೆಂದರೆ ದೇವಸ್ಥಾನಗಳ ದರ್ಶನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತಾಯಿದ್ದೀನಿ. ಬನ್ನಿ, ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೋಡ್ತಾ ಇದ್ದೀರಾ ಇಲ್ಲಿ ಭಂಡಾರ ಸಮೇತ ಪಾದರಕ್ಷೆಗಳು ಭಗವಂತಂದು ತಲೆ ಮೇಲೆ ಇರಿಸ್ಕೊಳ್ಳುವಂಥ ಒಂದು ದೃಶ್ಯನ ನೀವು ಗಮನಿಸ್ತಾ ಇದ್ದೀರಾ. ಎಷ್ಟೊಂದು ನಮ್ಮ ಉತ್ತರ ಕರ್ನಾಟಕದ ಜನರಿದ್ದಾರಲ್ಲ, ತುಂಬ ಭಕ್ತಿ ಭಾವ ವ್ಯಕ್ತಪಡಿಸ್ತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಪೂಜೆಗೆ ಸಾಮಾನು ತೊಗೊಂಡಿದ್ವಿ. ಇನ್ನು ಗಂಗಿ ಮಾಳಮ್ಮನವರಿಗೆ ಮಡಲಕ್ಕಿ ಸಾಮಾನು ತೊಗೊಂಡಿದ್ದೀವಿ. ಮಾಲ್ತೇಶ ಮೈಲಾರಲಿಂಗಪ್ಪನಿಗೆ ಎರಡು ಜೋಡಿ ಕಾಯಿ ನಾವು ತೊಗೊಂಡು ಇಲ್ಲಿ ಪೂಜೆಗೆ ಕೊಡಬೇಕು. ಇನ್ನೆಲ್ಲ ತೊಗೊಂಡು ಇಟ್ಕೊಂಡಿದ್ದೀವಿ. ಇದು ಬಂದು ಮಡ್ಲಕ್ಕಿ ಸಾಮಾನು ಅಮ್ಮನವ್ರಿಗೆ ಕೊಡೋಣ ಅಂತ ಹೇಳಿ ತಗೊಂಡಿದ್ದೀವಿ. ಇದು ಏನು ದೇವ್ರ ಗುಡ್ಡ ಅಂತ ಹೇಳ್ತೀವೋ, ಒಂದು ಬೆಟ್ಟದ ಮೇಲೆ ಇರುವಂಥ ಒಂದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈ ಸೈಡ್ ಏನಾದ್ರು ಬಂದರೆ ನೀವು ದರ್ಶನ ಮಾಡ್ಕೊಳ್ಳಿ. ತುಂಬ ಶಕ್ತಿಯುತ ಒಂದು ದೇವಸ್ಥಾನ ಅಂತ ಹೇಳ್ಬೋದು.
ಬನ್ನಿ, ಈಗ ಗರ್ಭಗುಡಿ ಒಳಗಡೆ ಹೋಗುವಂಥ ಅವಕಾಶ ತುಂಬ ಖುಷಿಯಾಯಿತು. ಕೇಳಿದ್ವಿ ವಿಡಿಯೋ ಮಾಡ್ಕೊಳ್ಳೋದಾ ಅಂತ, ಅಲ್ಲಿ ಬೋರ್ಡ್ ಹಾಕಿದ್ರು ವಿಡಿಯೋ ಫೋಟೋ ಏನೂ ತೆಗಿಬಾರ್ದು ಅಂತ ಹೇಳಿ. ನಾನು ಕೇಳಿದ ತಕ್ಷಣ ಆಯಿತು ಮಾಡ್ಕೊಳ್ಳಿ ಬನ್ನಿ ಒಳಗಡೆ ಅಂತ ಕರೆದ್ರು. ಅಲ್ಲೇ ನನಗೆ ಭಗವಂತನ ಅನುಗ್ರಹ ನನ್ನ ಮೇಲಿದೆ ಅಂತ ಕೂಡ ಅನ್ನಿಸ್ತು. ನೋಡ್ತಾ ಇದ್ದೀರಾ ಗರ್ಭಗುಡಿಯ ಮುಂಭಾಗದ ಈ ಅದ್ಭುತವಾದ ದೃಶ್ಯ. ಸ್ವಾಮಿ ಶಿವನ ಸ್ವರೂಪರಾದ ಶಿವನ ಮತ್ತೊಂದು ರೂಪ ಅಂತಲೇ ಹೇಳುವ ಮಾಲ್ತೇಶ ಮೈಲಾರಲಿಂಗಪ್ಪನ ದರ್ಶನ ನೀವು ಕೂಡ ಮಾಡ್ಕೊಳ್ಳಿ. ಕೂತಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮೆಲ್ರಿಗೂ ಅನುಗ್ರಹ ಮಾಡಲಿ. ನೋಡಿ ಅಲ್ಲಿ ಮದುವೆ ಇನ್ವಿಟೇಷನ್ ಕಾರ್ಡುಗಳನ್ನ ಅದೆಷ್ಟೊಂದು ಜೋಡಿಸಿದ್ದಾರೆ ಅಂತ ಹೇಳಿ ಇಲ್ಲಿ ಹರಕೆ ಮಾಡಿ ಸಂಕಲ್ಪ ಮಾಡಿಕೊಂಡು ನೆರವೇರಿದ ಮೇಲೆ ಮದುವೆ ಇನ್ವಿಟೇಷನ್ ಕಾರ್ಡನ್ನು ತಂದು ಅಲ್ಲಿ ಭಗವಂತನ ಪಾದಕ್ಕೆ ಅರ್ಪಣೆ ಮಾಡಿದ್ದಾರೆ. ಎಷ್ಟೊಂದು ಇಟ್ಟಿದ್ದಾರೆ ಅಂದರೆ ನನಗೆ ಅಲ್ಲಿ ಖುಷಿ ಆಗ್ತಾಯಿತ್ತು ನೋಡಿ. ಆದ್ದರಿಂದ ಕಾರ್ತೀಕ್ ಮಾಸದಲ್ಲಿ ಶಿವನ ದರ್ಶನ ಅತ್ಯುತ್ತಮ ಅಲ್ವಾ? ಇವತ್ತು ಕಾರ್ತೀಕ್ ಸೋಮವಾರ ಶಿವನ ದರ್ಶನದೊಂದಿಗೆ ತುಂಬ ಪವರ್ಫುಲ್ ಶಕ್ತಿ ಇರುವಂತಹ ದೇವರಗುಡ್ಡದ ಮಾಲ್ತೇಶ ಮೈಲಾರಲಿಂಗಪ್ಪನ ನಿಮಗೆ ದರ್ಶನ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ.
ಇಲ್ಲಿ ಬಾಯಿ ನಡ್ಸಕ್ಕೆ ಕುಂಡ್ರ ಅಂತ ಕುಂಡ್ರಸ್ತಾನೆ.
ನೀವು ನೋಡ್ತಾ ಇರುವಂಥದ್ದು ಗಂಗೆ ಮಾಳಮ್ಮನವರ ಗರ್ಭಗುಡಿ. ಇಲ್ಲೂ ಕೂಡ ಮಡಲಕ್ಕಿ ಸಾಮಾನು ಕೊಟ್ವಿ, ಒಂದು ಅಮ್ಮನವರ ದರ್ಶನ ಮಾಡಿಕೊಂಡ್ವಿ. ಆನಂತರ ಇಲ್ಲಿ ಗಂಗೆ ಮಾಳವ, ತುಪ್ಪದ ಮಾಳವ ಅಂತ ಎರಡು ಗರ್ಭಗುಡಿ ಇದೆ. ತುಂಬ ಶಕ್ತಿ ಇರುವಂಥ ಅಮ್ಮನವರು, ಪಾರ್ವತಮ್ಮನವರ ಮತ್ತೊಂದು ರೂಪ ಅಂತ ನಾವು ಹೇಳಬಹುದು.
ಬನ್ನಿ, ಅಮ್ಮನವರು ಎಷ್ಟು ಚೆಂದ ಕಾಣಿಸ್ತಾ ಇದ್ರು. ಆ ಗರ್ಭಗುಡಿಯ ಮುಂಭಾಗದ ಒಂದು ವ್ಯೂನ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತಾಯಿದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ತಾಯಿ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪಾರ್ವತಮ್ಮನವರ ಮತ್ ಅಂದರೆ ಗಂಗೆ ಮಾಳವ್ವ ಅಂದರೆ ಪಾರ್ವತಮ್ಮನವರ ಮತ್ತೊಂದು ರೂಪ ಅಂತ ಹೇಳಬಹುದು. ಇಲ್ಲಿ ತೊಟ್ಟಿಲು ಸೇವೆಗಳು ತುಂಬ ತುಂಬ ಹರಕೆಗಳನ್ನ ತೀರಿಸ್ತಾರೆ ಇಲ್ಲಿ. ತುಂಬ ವಿಶೇಷವಾದ ಅಮ್ಮನವರ ಅನುಗ್ರಹ ಇಲ್ಲಿ ಈ ಸಾನ್ನಿಧ್ಯದಲ್ಲಿ ನಡೆಯುವಂಥದ್ದು ಅಂತ ಹೇಳಬಹುದು. ಈ ವ್ಲಾಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ತುಪ್ಪದ ಮಾಳಮ್ಮ ಅಂತ ಹೇಳಿ ಅಮ್ಮನವರ ಒಂದು ಗರ್ಭಗುಡಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ತುಪ್ಪದ ಒಂದು ತುಪ್ಪದ ಮಾಳವ ಅಂದರೆ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ತುಪ್ಪದ ಒಂದು ಅಲ್ಲಿ ಸೇವೆಗಳು ನಡೆಯುವಂಥದ್ದು ಇಲ್ಲಿ ನಡೆಯುತ್ತೆ. ಮಾಲ್ತೇಶ ಮೈಲಾರಲಿಂಗೇಶ್ವರನ ಕತೆ ತುಂಬ ರೋಚಕವಾಗಿರುತ್ತೆ. ಮುಂದೆ ಖಂಡಿತ ಒಮ್ಮೆ ನಾನು ತಿಳಿಸುವಂಥದ್ದನ್ನು ಮಾಡ್ತೀನಿ. ಮೈಲಾರಲಿಂಗೇಶ್ವರನ ಅವತಾರ ಹೇಗಾಯಿತು, ಮಾಲ್ತೇಶನ ಒಂದು ಅಲ್ಲಿನ ಒಂದು ರೋಚಕ ಕತೆ, ಏಳು ಕೋಟಿ ಏಳು ಕೋಟಿ ಅಂತ ಯಾಕೆ ಹೇಳ್ತಾರೆ, ಇದನ್ನೆಲ್ಲ ಪರಿಪೂರ್ಣವಾಗಿ ನಿಮಗೆ ಮುಂದಿನ ವ್ಲಾಗಲ್ಲಿ ಅಂದರೆ ಮುಂದಿನ ಒಂದು ಬ್ಲಾಗಲ್ಲಿ ನಾನು ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ.
ಬಾ, ಪ್ರದಕ್ಷಿಣೆ ಆಗೋದು
ಏಳು ಕೋಟಿ ಒಡೆಯ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಲ್ವ. ಮುಂದಿನ ಬ್ಲಾಗಲ್ಲಿ ನಾನು ಅದ್ರ ಬಗ್ಗೆ ನಾನು ತಿಳ್ಕೊಂಡಷ್ಟು ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ.
ತಗೋ, ನಾನು ಮಾಡ್ತೀನಿ. ಅಲ್ಲಿ ಕೈ ಮುಗ್ಕೊಂಬ, ಅಲ್ಲಿ ಕೈ ಮುಗಿತೀನಿ ನಾನು. ಮಾಡಿ ಹಿಂಗೆ ಇಟ್ಕೊಂಬ ನಮ್ಮದ ಹಿಂಗೆ ನಾನು ಕಾಣಿಸೋ ಥರ.
ನೋಡ್ತಾ ಇದ್ದೀರಾ, ಇದು ಬೆಳಕಾಯಿತು.
ಹ್ಞೂ
ಗರ್ಭಗುಡಿಲೆಲ್ಲ ದರ್ಶನ ಆಗಿ ಬೆಳಕಾಯಿತು. ಒಂದು ಆರೂವರೆ ಏಳು ಗಂಟೆಗೆ ಎಷ್ಟು ತಂಪಾದ ವಾತಾವರಣ ಅಲ್ಲಿ ಅಂತ ಹೇಳಿದ್ರೆ, ನಮ್ಮ ಮನೆಯವರು ನಾವು ಮುಂಭಾಗದಲ್ಲಿ ಅಂದರೆ ಹಿಂಭಾಗದಿಂದ ಬಂದು ಸ್ತಂಭ ಕಂಬ ಇರುತ್ತಲ್ಲ, ಅಲ್ಲಿ ಕಳಸನ ನೋಡಿಕೊಂಡು ನಮಸ್ಕಾರ ಮಾಡ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಮುಗಿಸಿ ಪ್ರದಕ್ಷಿಣೆ ಎಲ್ಲ ಹಾಕಿ ತುಂಬ ಅಚ್ಚುಕಟ್ಟಾಗಿ ನೆಮ್ಮದಿ ಸಿಗೋ ಥರ ನಮಗೆ ದರ್ಶನ ಎಲ್ಲ ಆಯಿತು.
ಹ್ಞೂ
ಪ್ರದಕ್ಷಿಣೆ ಕೂಡ ಮಾಡಿಕೊಂಡ್ವಿ. ಪ್ರದಕ್ಷಿಣೆ ಮಾಡಿಕೊಂಡು ಈಗ ನಾವು ಸೀದಾ ಮೈಲಾರಿಗೆ, ದೊಡ್ಡ ಮೈಲಾರಿಗೆ ಹೊರಟು ಅಲ್ಲಿ ಹೊಳೆಯಲ್ಲಿ ಸ್ನಾನ ಮುಗಿಸ್ಕೋಬೇಕು.
ಹೆಣ್ಮಕ್ಳು ಈ ಥರ ಮಾಡ್ತಾರಾ ಈಗ?
ಈಗ ಹೋಗ್ತೀವಿ. ನಮ್ಮ ಸ್ವಲ್ಪ ಉತ್ತರ ಕರ್ನಾಟಕದ ಪ್ರಾಂತ್ಯದ ಎಲ್ಲ ದೇವಸ್ಥಾನಗಳ ಅಂಗಗಳು ಅಂಗಳಗಳು ನೋಡಿ, ಏನು ಮಧ್ಯ ಏನು ಮಧ್ಯ ಇರುತ್ತೆ ನೋಡಿ, ಪ್ರದಕ್ಷಿಣೆ ಮಾಡುವಂಥ ಜಾಗ ಎಲ್ಲ ಜಾಸ್ತಿ ಹೀಗೆ ಇರುತ್ತೆ. ಒಂಥರ ಖುಷಿ ಕೊಡುತ್ತೆ, ವಿಶಾಲವಾಗಿರುತ್ತೆ, ತುಂಬ ಇಕ್ಕಟ್ಟು ಅಂತ ಏನೂ ಇರೋದಿಲ್ಲ.
ಏನನ್ನಿಸ್ತು ಅನ್ನೋದನ್ನು ತಪ್ಪದೇ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಮುಂದಿನ ಬ್ಲಾಗೊಂದಿಗೆ ಬರ್ತೀನಿ. ಮುಂದಿನ ಭಾಗ ಹೇಗಿರುತ್ತೆ, ದೊಡ್ಡ ಮೈಲಾರದಲ್ಲಿ ಹೇಗೆ ನಾವು ಅಲ್ಲಿ ಸೇವೆನ ಮಾಡಿದ್ವಿ, ಇದನ್ನೆಲ್ಲ ಕೂಡ ನಿಮಗೆ ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಬುಟ್ಟಿ ಕೊಡುವ. ಹಾಂ,
ಆಟೋದಲ್ಲಿ ಈಗ ಹೊರಡ್ತಾ ಇದ್ದೀವಿ, ಹೊಳೆ ಹತ್ರಕ್ಕೆ ಹೋಗ್ತೀವಿ. ಅದೆಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ರಿಗೂ ಬಾಯ್, ನಮಸ್ಕಾರ.
ಬೇಕು.